ಸರ್, ಕಾರ್ಗೆ ಕಂಪ್ಲೀಟ್ ಸ್ಟಿಕರಿಂಗ್ ಮಾಡ್ತಿದ್ದೀರಾ RCB, ಏನು ಪ್ರೇರಣೆ, ಏನು ಉದ್ದೇಶ?
ಸರ್, ಫ್ಯಾನ್ಸ್ಗೋಸ್ಕರ ಸರ್. ನಾನು ಫ್ಯಾನೇ. ನಮ್ಮ ಕರ್ನಾಟಕ ಇಷ್ಟು ಅಭಿಮಾನ ತೋರಿಸ್ತಾ ಇರೋದಕ್ಕೆ ನನ್ನ ಕಡೆಯಿಂದ ಮಂಡ್ಯದಿಂದ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಸರ್. ಫ್ಯಾನ್ಸ್ಗೋಸ್ಕರ ಸರ್ ಎಲ್ಲ.
ಏನು ಅನ್ಸುತ್ತೆ ಈ ಸರಿ ಮ್ಯಾಚ್?
ಪಕ್ಕ ಗೆಲ್ಲುತ್ತೆ ಸರ್. ಜರ್ಸಿ ನಂಬರ್ 18, 18 ವರ್ಷದಿಂದ ಕಾಯ್ತಾ ಇರೋದು. ಪಕ್ಕ ಏನೋ ಹೋಪ್ಸ್ ಇದೆ. ಹೋಪ್ಸ್ ಏನು ಕನ್ಫರ್ಮ್ ಗೆಲ್ಲುತ್ತೆ, 100% ಗೆಲ್ಲುತ್ತೆ ಅಂತ ಅನ್ಕೊಂಡಿದ್ದೀನಿ ಸರ್. ಈ ಸಲ ಕಪ್ ನಮ್ಮದೇ ಸರ್, ಕಾನ್ಫಿಡೆನ್ಸಾಗಿ ಹೇಳ್ತಿದ್ದೀನಿ.
ನಮ್ಮ RCB ಟೀಮ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಆಲ್ the best, ಧೈರ್ಯವಾಗಿ ಆಡಿ, ಬೆಸ್ಟ್ ಆಫ್ ಲಕ್ ಅಷ್ಟೇ.
ನಿಮ್ಮ ಹೆಸರು?
ಕುಮಾರ್ ಅಂತ ಸರ್.
ಸರ್, 18 ವರ್ಷದಿಂದ ಕಾಯ್ತಾ ಇದೀವಿ ಇದೇ ಮ್ಯಾಚ್ಗೋಸ್ಕರ ಗೆಲ್ಲಬೇಕು ಅಂತ. RCB ಮತ್ತು ಪಂಜಾಬ್ ಇವತ್ತು ಫೈನಲ್ಲು. ವಿರಾಟ್ ಕೊಹ್ಲಿದು ಇದು 18 ಜೆರ್ಸಿ ನಂಬರು. ಗೆದ್ದೇ ಗೆಲ್ತೀವಿ ಅಂತ ಒಂದು ಕಾನ್ಫಿಡೆಂಟ್ ಇದೆ, ಗೆದ್ದೇ ಗೆಲ್ತೀವಿ. ಹಂಗೆ ನಾಳೆ ಇನ್ನೂ ಸಂಭ್ರಮ ಆಚರಣೆ ತುಂಬ ಜಾಸ್ತಿ ಚೆನ್ನಾಗಿರುತ್ತೆ, ಜೋರಾಗಿರುತ್ತೆ. ಇದಕ್ಕಿಂತ ಏನು ನಾವು ಸೆಲೆಬ್ರೇಷನ್ ಮಾಡ್ತೀವಿ, ಇದಕ್ಕಿಂತ ತುಂಬ ಜಾಸ್ತಿನೇ ಇರುತ್ತೆ. ನಾಳೆ ಗೆದ್ದೇ ಗೆಲ್ತೀವಿ, ಇವತ್ತು ಗೆದ್ದೇ ಗೆಲ್ತೀವಿ.
ಅಲ್ಲ, ಕಾರ್ಗೆ ಸ್ಟಿಕರಿಂಗ್ ಮಾಡ್ತಿದ್ದೀರಾ, ಏನು ಪ್ರೇರಣೆ ಅಂತ?
ಸರ್, RCB ಅಂದಮೇಲೆ ಅದೊಂದು ಗೊತ್ತಲ್ಲ, ಅದು ನಾವೇನು ಹೇಳಂಗಿಲ್ಲ. RCB ಅಂದರೆ ನಮ್ಮ ಆರ್ಟಿಂದನೇ ಬರೋದು, ಅದು ಎಲ್ಲಿಂದ ಬೇರೆಯಿಂದ ಎಲ್ಲೂ ಹುಟ್ಟಲ್ಲ, ಬ್ಲಡ್ ಬೈ ಬ್ಲಡ್ಡೇ ಬರೋದು. RCB ಅಂದರೆ ಕ್ರೇಜ್ ಹಂಗಿದೆ. 18 ವರ್ಷ ಇಲ್ಲಿವರೆಗೂ ಕಪ್ಪೇ ಇಲ್ಲ, ಆದ್ರೂ ನಾವು 18 ವರ್ಷದಿಂದ ನಾವು ಕಾಯ್ತಾ ಇದೀವಿ ಆ ಕಪ್ ಗೆಲ್ತೀವಿ ಅಂತ. ಅದು ಈ ವರ್ಷ ನನ್ಸಾಗುತ್ತೆ ಸರ್. ಅವರು ತುಂಬ RCB dead ಅಭಿಮಾನಿಗಳು, ನಾವು ಅದ್ರ ಬಗ್ಗೆ ಏನು ಮಾತಾಡೋಂಗಿಲ್ಲ. ತುಂಬ ಜನ ಇಲ್ಲೆಲ್ಲ ಫ್ಯಾನ್ಸ್ಗಳಿದ್ದಾರೆ ನೋಡಿ, ಎಲ್ಲ RCB ಅಭಿಮಾನಿಗಳೇ, ಯಾರು ಬೇರೆ ಕಡೆ ಆ ಥರ ಯಾರು ಅದು ಇಲ್ಲ. ಅದೇ.
ನಿಮ್ಮ ಹೆಸರು ಹೇಳಿ.
ಪ್ರೇಮ್ ಸಾಗರ್ ಅಂತ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.